ಚಾಮುಂಡೇಶ್ವರಿ ಕ್ಷೇತ್ರದ ಪ್ರಚಾರಕ್ಕೆ ಸಜ್ಜಾಗಿದೆ ಸ್ಟಾರ್ ನಟರ ದಂಡು. ಹೌದು, Karnataka ವಿಧಾನಸಭಾ ಚುನಾವಣೆಗೆ ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಆದ್ರೆ ಪ್ರತಿಷ್ಠಿತ ಚಾಮುಂಡೇಶ್ವರಿ ಕ್ಷೇತ್ರ ಮಾತ್ರ ಈಗಾಗಲೇ ರಂಗೇರಿದ್ದು ಪ್ರಚಾರಕ್ಕೆ ಚಿತ್ರನಟರನ್ನ ಬಳಸ್ಕೊಳ್ಳೋಕೆ ವೇದಿಕೆ ಸಜ್ಜಾಗ್ತಿದೆ. ಈ ಕ್ಷೇತ್ರದಿಂದ ಸ್ಪರ್ಧಿಸೋದಾಗಿ ಮುಖ್ಯಮಂತ್ರಿ Siddaramaiah ಘೋಷಣೆ ಮಾಡ್ತಾ ಇದ್ದಂತೆ Congress ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸು ಮೂಡಿಸಿದೆ. ಇದರ ಜೊತೆಗೆ ವಿರೋಧಿಗಳ ಲೆಕ್ಕಾಚಾರ ಕೂಡ ಬದಲಾಗಿದೆ. JDS ನ ಹಾಲಿ ಶಾಸಕ G T Deve Gowda ಅವರು ತಂತ್ರಗಳನ್ನ ಬದಲಾಯಿಸಿಕೊಂಡು ತಿರುಗೇಟ್ ಕೊಡೋಕೆ ಸಜ್ಜಾಗಿದ್ದಾರೆ. ಇನ್ನು BJP ತನ್ನ ಅಭ್ಯರ್ಥಿ ಹುಡುಕಾಟದಲ್ಲಿ ಇದೆ. Congress ಹಾಗೆ JDS ವತಿಯಿಂದ ಕ್ಷೇತ್ರದಲ್ಲಿ ಈಗಾಗಲೇ ಒಂದು ಸುತ್ತಿನ ಬೃಹತ್ ಸಮಾವೇಶಗಳು ನಡೆದಿದೆ. ಮತದಾರರನ್ನ ಸೆಳೆಯೋಕೆ ಚಿತ್ರನಟರ ಮೊರೆ ಹೋಗಿರೋದು ಈ ಕ್ಷೇತ್ರದಲ್ಲಿ ಈಗ ನಡೆದಿರೋ ಒಂದು ಕುತೂಹಲಕಾರಿ ಬೆಳವಣಿಗೆ. ಮುಖ್ಯಮಂತ್ರಿ ಆಪ್ತ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಕೇಶ್ ಪಾಪಣ್ಣ ಅವರು ಈಗಾಗಲೇ Darshan, Srujan Lokesh ಅವರನ್ನ ಕರೆಸಿ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಸಹ ಆಯೋಜಿಸಿದ್ರು. Siddaramaiah ಅವ್ರಿಗಿಂತ ಸ್ಟಾರ್ ಪ್ರಚಾರಕರು ಯಾರಿದ್ದಾರೆ ಅನ್ನೋದು Congress ಕಾರ್ಯಕರ್ತರಲ್ಲಿ ಒಂದು ಪ್ರಶ್ನೆ ಇತ್ತು. ಆದ್ರೆ ರಾಜ್ಯದ ಎಲ್ಲಾ ಕ್ಷೇತ್ರಗಳ ಹೊಣೆ ಅವರ ಮೇಲೆ ಇರೋದ್ರಿಂದ ಚಾಮುಂಡೇಶ್ವರಿ ಕ್ಷೇತ್ರದತ್ತ ಹೆಚ್ಚು ಗಮನ ಹರಿಸೋಕೆ ಸಾಧ್ಯವಾಗದೆ ಇರಬಹುದು. ಇನ್ನು Congress ಪರ ಪ್ರಚಾರಕ್ಕೆ ಮುಂದೆಯೂ ಸಹ Darshan, ಸೃಜನ್ ಕೂಡ ಬರ್ತಾರೆ. ಅವರಲ್ಲದೆ ಎಐಸಿಸಿ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥೆ Ramya ಕೂಡ ಬಂದು ಪ್ರಚಾರ ನಡೆಸ್ತಾರೆ ಅಂತ Congress ಮುಖಂಡರೊಬ್ರು ಹೇಳಿದ್ದಾರೆ. ಮೂಲಗಳ ಪ್ರಕಾರ Ramya ಅವರೇ ಕ್ಷೇತ್ರದ ಪ್ರಚಾರ ಹೊಣೆ ಹೊರಲಿದ್ದಾರೆ ಅನ್ನೋದು ಕೂಡ ಒಂದು ಕನ್ಫರ್ಮ್ ಆಗಿದೆ. ಇನ್ನು ಇಲ್ಲಿ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, Sudeep ಸಹ ಪ್ರಚಾರಕ್ಕೆ ಇರ್ತಾರಾ? JDS ಕೂಡ ಇದಕ್ಕೆ ಹಿಂದೆ ಬಿದ್ದಿಲ್ಲ. ಕೆಲವೆಡೆ Darshan ಕಟೌಟ್ ಜೊತೆ ಈ ಪಕ್ಷದ ಮುಖಂಡರ ಭಾವಚಿತ್ರಗಳು ರಾರಾಜಿಸ್ತಾ ಇದೆ. ಅಲ್ಲದೆ Sudeep ಅವರನ್ನ ಕರೆತರುವಂತೆ ಪಕ್ಷದ ಯುವ ಕಾರ್ಯಕರ್ತರು ಮುಖಂಡರನ್ನ ಒತ್ತಾಯಿಸ್ತಾ ಇದ್ದಾರೆ. ಕೆಲವರು ಚಿತ್ರನಟರನ್ನ ಕರೆತಂದು ಕಾರ್ಯಕ್ರಮವನ್ನ ಸಹ ಆಯೋಜಿಸ್ತಾ ಇದ್ದಾರೆ. ಚಿತ್ರನಟರನ್ನ ಕರೆತರುವ ಬಗ್ಗೆ ಕ್ಷೇತ್ರದ ನಮ್ಮ ಪಕ್ಷದ ಯುವ ಕಾರ್ಯಕರ್ತರು ಬೇಡಿಕೆ ಇಟ್ಟಿದ್ದು ನಿಜ. ಅಭಿಮಾನದಿಂದ ನಟರನ್ನ ನೋಡಲು ಜನ ಬರಬಹುದು, ಆದ್ರೆ ಆ ಅಭಿಮಾನ ಮತವಾಗಿ ಪರಿವರ್ತನೆ ಆಗಲ್ಲ. ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲೂ ಈ ಯೋಜನೆ ಯಶಸ್ವಿ ಆಗ್ಲಿಲ್ಲ ಅಂತ JDS ಮುಖಂಡ ಬೀರಿಹುಂಡಿ ಬಸವಣ್ಣ ಹೇಳಿದ್ದಾರೆ. ಇನ್ನು ಈ ಕಡೆ Karnataka ಗೃಹ ಮಂಡಳಿ ಭೂಸ್ವಾಧೀನ ಪ್ರಕರಣ ಮತ್ತೆ ಜೀವ ಪಡ್ಕೊಂಡಿರೋ ಬಗ್ಗೆ ಕ್ಷೇತ್ರದಲ್ಲಿ ಗುಸುಗುಸು ಸುದ್ದಿಗೆ ಕಾರಣವಾಗಿದೆ. ಈ ಪ್ರಕರಣ ಯಾರಿಗೆ ಮುಳುವಾಗಬಹುದು, ಯಾರಿಗೆ ಲಾಭ ಆಗಬಹುದು ಅನ್ನೋ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಇದ್ರ ನಡುವೆನೆ Siddaramaiah ಪುತ್ರ ಯತೀಂದ್ರ ಅವರು ಸ್ಥಳೀಯ ಮುಖಂಡರ ಜೊತೆ ಕ್ಷೇತ್ರ ಸಂಚಾರ ಕೂಡ ನಡೆಸ್ತಾ ಇದ್ದಾರೆ. ಜೊತೆಗೆ ವಿರೋಧಿ ಮುಖಂಡರನ್ನ ಪಕ್ಷದತ್ತ ಸೆಳೆಯುವ ಕಸರತ್ ಕೂಡ ನಡೀತಾ ಇದೆ. JDS ನಿಂದಾನು ಕ್ಷೇತ್ರ ಪರ್ಯಟನೆ ಜೋರಾಗಿದೆ. G T Deve Gowda ಪುತ್ರ ಜಿಡಿ ಹರೀಶ್ ಗೌಡ ಯುವಕರ ಗುಂಪನ್ನ ಕಟ್ಕೊಂಡು ಭರ್ಜರಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಆದ್ರೆ BJP ಸದ್ದು ಇನ್ನೂ ಸಹ ಕೇಳಿ ಬಂದಿಲ್ಲ. ಒಟ್ಟಾರೆಯಾಗಿ ಸ್ಟಾರ್ ನಟರ ದಂಡೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಬಂದ್ರೂ ಆಶ್ಚರ್ಯ ಪಡುವಂತದ್ದು ಏನಿಲ್ಲ.